ಇವತ್ತು ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಅಭಿಮಾನಿ ಬಳಗದಿಂದ ನನಗೆ, ನಮ್ಮ ಯತೀಂದ್ರ ಅವ್ರಿಗೆ ಮತ್ತು ಅನಿಲ್ ಚಿಕ್ಕಮಾದು ಅವ್ರಿಗೆ ಒಂದು ಅಭಿನಂದನೆ ಸಮಾರಂಭನ ಏರ್ಪಾಡು ಮಾಡಿದರು. ಯಾಕೆಂದರೆ ಅವರು ಕೂಡ ವಿಧಾನ ಪರಿಷತ್ ಆದಮೇಲೆ, ನಾನು ಸಂಸದನಾದ ಮೇಲೆ ಅನಿಲ್ ಚಿಕ್ಕಮಾದು ಅವರು ಮೂರು ಜನ ಸೇರಿಸಿ ಭಾಳ ದಿನಗಳಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಅದು ಇವತ್ತು ಅವರು ಹುಟ್ಟುಹಬ್ಬದ ಅಂಗವಾಗಿ, ಅನಿಲ್ ಚಿಕ್ಕಮಾದು ಅವರು ಹುಟ್ಟುಹಬ್ಬದ ಅಂಗವಾಗಿ ಮಾಡೋಣ ತೀರ್ಮಾನ ಮಾಡಿದರು. ಅವರು ಆ ಸಮಯದಲ್ಲಿ ವಿದೇಶದ ಪ್ರವಾಸದಲ್ಲಿದ್ದರು, ಇವತ್ತು ಮಾಡಿದ್ದಾರೆ. ಅವರು ನಮಗೆ ಬೆಂಬಲವನ್ನು ಮತ್ತೊಂದು ಪ್ರೋತ್ಸಾಹವನ್ನು, ಅಂದರೆ ಅಭಿ ಅಭಿನಂದನೆ ಅಂದರೆ ಅದೊಂದು ಜವಾಬ್ದಾರಿ ಹೆಚ್ಚಿಸುವಂಥ ಒಂದು ಕೆಲಸ. ಅದರಿಂದ ಇವತ್ತು ಅದನ್ನು ಏರ್ಪಾಡು ಮಾಡಿದ್ದಾರೆ.
ಸರ್, ಬಹಳ ಅಚ್ಚುಕಟ್ಟಾಗಿ ನಿಮ್ಮ ನೇತೃತ್ವದಲ್ಲಿ ಒಂದು ಅಭಿನಂದನೆ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಏನು ಹೇಳ್ತೀರಾ?
ಈ ಒಂದು ಕಾರ್ಯಕ್ರಮ ನಮಗೆ ಕನಸಿನ ಕಾರ್ಯಕ್ರಮ. ನಾವು ಹಳ್ಳಿ ಒಂದು ಬ ಬಡ ಕುಗ್ರಾಮದಲ್ಲಿ ಚಾಮರಾ ಎಚ್ ಡಿ ಕೋಟೆ ತಾಲೂಕು ಚಾಮಲಾಪುರ ಗ್ರಾಮದಲ್ಲಿ ಜನಿಸಿ ಇಲ್ಲಿ ಇವು ಇಲ್ಲಿಗೆ ಬಂದು ಈ ಜಾಗದಲ್ಲಿ ಒಂದು ಹೋಟ್ಲು ಮಾಡಿ ನಾವು ಹಿಂದೆನೂ ಕೂಡ ಸಿದ್ದರಾಮಯ್ಯ ಸಾಹೇಬ್ರು ಕರ್ಕೊಂಬಂದು ಈ ಹೋಟ್ಲು ಉದ್ಘಾಟನೆ ಮಾಡಿಸಿದ್ದು. ಉದ್ಘಾಟನೆ ಮಾಡಿದ್ಮೇಲೆ ನಮ್ಮದೊಂದು ಹೆಸರು ಬೈಪಾಸ್ ಮಂಜುನಾಥ್ ಅಂತಕ್ಕಂಥದ್ದೊಂದು ಹೆಸರು ಎಲ್ಲ ಕಡೆ ಚಿರಪರಿಚಿತವಾಯಿತು. ಅವತ್ತೊಂದು ಒಂದು ಖುಷಿ ಕಾರ್ಯಕ್ರಮ, ಇದು ಎರಡನೇ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮಾಡೋದಕ್ಕೆ ತುಂಬ ಖುಷಿ ಇದೆ.
ಅದರಲ್ಲಿ ಒಂದೊಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀರಾ. ಆ, ವಿಶೇಷ ಚೇತನ ಮಕ್ಕಳು, ರೈತರು, ಹಾಗೆಯೇ ಚಿಕ್ಕ ಮದುವೆ ಬರ್ಡೇ, ಆ ಒಂದು ಸಮಾಜಮುಖಿ ಕಾರ್ಯಗಳ ಮೂಲಕ.
ಅದು ಏನಪ್ಪ ಅಂದರೆ, ನಾವು ಹುಟ್ಟಿದ್ದೇ ಬಡ ಕುಟುಂಬದಲ್ಲಿ ಹುಟ್ಟಿದಾಗ ರೈತರ ಪರಿಶ್ರಮ ಏನು, ಕೋವಿಡ್ನೋ ಕೋವಿಡಲ್ಲಿ ಹೋರಾಟ ಮಾಡಿದ ಪರಿಶ್ರಮ ಏನು, ಅಂಧ ಮಕ್ಕಳ ಪರಿಸ್ಥಿತಿ ಏನು, ಇದೆಲ್ಲ ರೈತ ರೈತ ದೇಶದ ಬೆನ್ನೆಲುಬು. ರೈತ ದುಡಿದು ಕೊಟ್ಟರೆ ಕೂಡ ನಾವು ಇಲ್ಲಿ ಮೈಸೂರಲ್ಲಿರ್ತಕ್ಕಂಥ ಜೀವನ ಇರೋ ಅನ್ನ ಸಿಕ್ಕೋದು, ನೀರು ಸಿಕ್ಕೋದು, ಗಾಳಿ ಸಿಕ್ಕೋದು, ಈ ಥರ ಪರಿಸ್ಥಿತಿ. ಗಾಳಿ ನೀರು ಎಷ್ಟು ಮುಖ್ಯನೋ ಅನ್ನನೂ ಅಷ್ಟೇ ಮುಖ್ಯ. ಹಂಗಾಗಿ ರೈತಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಬೇಕು ಅಂತ ನಾವು ಸ್ನೇಹಿತರು ಎಲ್ಲ ಐದು ಜನನೂ ಕೂಡ ತೀರ್ಮಾನ ಮಾಡಿ, ಕೋವಿಡ್ ಜನಗಳಲ್ಲಿ ಅವತ್ತು ಮ ದೇಶದ ಒಂದು ದೊಡ್ಡ ಮಾರಿ, ಅದು ಮಹಾಮಾರಿ. ಆ ಕೋವಿಡಲ್ಲಿ ಅವತ್ತು ದೊ ತನ್ನ ಪ್ರಾಣನೇ ತ್ಯಾಗ ಇಟ್ಟು ಅವರು ಎಲ್ಲ ವ್ಯವಸ್ಥೆ ಮಾಡಿದಂಥ ಕೋರಿಯ ಕೋವಿಡ್ ವಾರಿಯರ್ಸ್ಗಳಿಗೆ. ಮತ್ತು ಅದು ಇವತ್ತು ನಗರ ಆಗಲಿ ಹಳ್ಳಿಗಳಾಗಲಿ ಪೌರ ಕಾರ್ಮಿಕರು ಅತ್ಯವಶ್ಯಕ. ಅವ್ರು ಸ್ವಚ್ಛ ಸ್ವಚ್ಛತೆ ಇಲ್ಲ ಅಂದರೆ ಬದುಕೋಕ್ಕಾಗಲ್ಲ. ಅಂಥವರೆಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ಮತ್ತು ಅಂಧ ಮಕ್ಕಳು ಮತ್ತು ಬುದ್ಧಿಮಾಂದ್ಯ ಮಕ್ಕಳುಗಳು ಅವ್ರ ಪರಿಸ್ಥಿತಿಗಳು ಎಲ್ಲರಿಗೂ ಗೊತ್ತು. ಅವ್ರು ಮುಖ್ಯವಾಗಿ ಈ ಮು ಈ ವೇದಿಕೆ ಮುಖಾಂತರ ಅವ್ರನ್ನ ಕರೆಸಿ ಒಂದು ಸನ್ಮಾನ ಮಾಡಬೇಕು ಅಂತ ನಾವು ಸ್ನೇಹಿತರುಗಳೆಲ್ಲ ಒಳಗೊಂಡು ಮಾತಾಡಿ ಇದನ್ನು ನಾವು ಹಿಂದೆ ವಿಧಾನಸಭಾ ಚುನಾವಣೆ ನಡೆದಾಗ ನಾನು ಕೆಲವು ಶಾಸಕರುಗಳಿಗೆ ನಮ್ಮ ಹೋಟ್ಲಲ್ಲಿ ಕರೆಸಿ ನಿಮ್ಗೊಂದು ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ವಿ. ಅವತ್ತಿನಿಂದ ಕೂಡಿ ಬಂದಿರಲಿಲ್ಲ ಇದು. ಈಗೇನಾಯಿತು, ಅನಿಲ್ ಚಿಕ್ಕಮಾದು ಸಾಹೇಬ್ರನ್ನ ಮೂವತ್ತಾರನೇ ವರ್ಷದ ಹುಟ್ಟುಹಬ್ಬ ಮಾಡಬೇಕು ಅಂತ ಹೋದಾಗ ಅವ್ರು ಹುಟ್ಟುಹಬ್ಬ ಬ್ಯಾಡಿ, ನನ್ನ ಹುಟ್ಟುಹಬ್ಬನ ನಾನು ಆಚರಣೆ ಮಾಡ್ಕೊಳ್ಳ ಅಂದಾಗ ಈ ಕಾರ್ಯಕ್ರಮದ ಮುಖ್ಯನ ಒಂದು ಅಭಿನಂದನೆ ಕಾರ್ಯಕ್ರಮ ಮಾಡಿ ಈ ನೊಂದವ್ರಿಗೊಂದು ಸಲಕರಣೆ, ಈಗ ರೈತರಿಗೊಂದು ಸಲಕರಣೆ ಕೊಡೋದಿರ್ಬೋದು, ಒಂದು ಮಕ್ಕಳಿಗೆ ಮಧ್ಯಮ ಮಂದ ಮಕ್ಕಳಿಗೆ ಒಂದು ಸಮವಸ್ತ್ರ ಕೊಡೋದಿರ್ಬೋದು, ಪೌರ ಕಾರ್ಮಿಕರ ಸನ್ಮಾನ ಇರ್ಬೋದು, ಅಥವಾ ಕೋವಿಡ್ ವಾರಿಯರ್ಸ್ ಸನ್ಮಾನ ಇರ್ಬೋದು. ಈ ಕಾರ್ಯಕ್ರಮದ ಜೊತೆಗೆ ಹುಟ್ಟುಹಬ್ಬನ ಆಚರಣೆ ಮಾಡಿ ಮತ್ತು ಇವರು ಮೂರು ಜನಕ್ಕೆ ಅಭಿನಂದನೆ ಕಾರ್ಯಕ್ರಮ. ಅಭಿನಂದನೆ ಕಾರ್ಯಕ್ರಮ ಉದ್ದೇಶ ಸಿದ್ದರಾಮಯ್ಯ ಸಾಹೇಬರು ಬ ಸಿದ್ದರಾಮಯ್ಯ ಅತಿ ಯತೀಂದ್ರ ಸಿದ್ದರಾಮಯ್ಯ ಅವ್ರಿಗೆ ವಿಧಾನ ಪರಿಷತ್ ಸದಸ್ಯತ್ವ ಆಗಿತ್ತು. ಅವತ್ತು ನಮ್ಗೆ ಟೈಮ್ ಸಿಗಲಿಲ್ಲ ಅವ್ರು ಸನ್ಮಾನ ಮಾಡಲಿಕ್ಕೆ. ಮತ್ತು ಅನಿಲ್ ಚಿಕ್ಕಮಾದು ಅವ್ರಿಗೆ ಜಿ ಎಲ್ ಆರ್ ಅಧ್ಯಕ್ಷರಾಗಿದ್ದರು, ಆವಾಗ ನಮಗೆ ಟೈಮ್ ಸಿಕ್ಕಿರಲಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಎಂ ಪಿ ಸುನೀಲ್ ಬೋಸ್ ಅವರು ಆಯ್ಕೆಯಾದಾಗಲೂ ನಮ್ಗೆ ಅವಕಾಶ ಸಿಕ್ಕಿರಲಿಲ್ಲ. ಇದು ಅನಿಲ್ ಚಿಕ್ಕಮಾದವ್ರ ಹುಟ್ಟುಹಬ್ಬದ ಪ್ರಯುಕ್ತ ಈ ಮೂರೂ ಒಂದೇ ಬಾರಿ ಇಟ್ಕೊಂಡು ನಾವು ಈ ಕಾರ್ಯಕ್ರಮನ ಮಾಡಿದ್ದೀವಿ. ಅತಿ ಹೆಚ್ಚಿನ ಜನಸಂಖ್ಯೆ ಸೇರಿದೆ. ಎಲ್ಲ ಶಾಸಕರು ಕೂಡ ನಮ್ಮ ಕರೆಗೆ ಒಗ್ಗಟ್ಟು ಬಂದಿದ್ದಾರೆ. ಅದ್ರ ಜೊತೆಗೆ ನಿಮ್ಮ ಮಾಧ್ಯಮದವರು ಕೂಡ ನಮಗೆಲ್ಲ ಥರ ಸಹಕಾರ ಮಾಡಿದಿರಿ. ಇಷ್ಟೊಂದು ಜನ ಸೇರಲಿಕ್ಕೆ ನಿಮ್ಮ ಪ್ರಚಾರನೂ ಅತ್ಯಗತ್ಯ. ಹಾಗಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ.
ಸರ್, ಎಲ್ಲ ಜನಪ್ರತಿನಿಧಿಗಳು ಒಂದು ಕಾರ್ಯಕ್ರಮದಲ್ಲಿ ಸೇರಿಸ್ಬೋದು, ಬಟ್ ಒಂದೇ ಟೈಮಲ್ಲಿ ಸೇರಿಸೋದು ತುಂಬಾ ಸಾಹಸ ಕೆಲಸನೇ ಸರ್.
ಹ್ಞೂ ಹೌದು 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 ಅದು ದೊಡ್ಡ ವಿಚಾರನೇ.
ದೊಡ್ಡ ಚಾಲೆಂಜ್.
ನಾವು ಇದನ್ನು ಕನಸ ತಿಳ್ಕೊಂಡಿರ್ಲಿಲ್ಲ. ನಾವು ಸೇರಿಸ್ಲಿ ಅದು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಇಂತಿಂಥವ್ರನ್ನ ಚ ಘನ ಉಪ ಅಧ್ಯಕ್ಷತೆ ಘನ ಉಪಸ್ಥಿತಿ ಅಂತ ಮಾಡಿದಾಗ ಅದರಲ್ಲಿ ಒಬ್ಬರಲ್ಲ ಒಬ್ಬರು ತಪ್ಪಿಸ್ಕೊಂಡೇ ತಪ್ಪಿಸ್ಕೊತಾರೆ. ಆದರೆ ನಾವು ಎಲ್ಲ ಕ ಶಾಸಕರಿಗೆ ಹೇಳಿದ ಮೇಲೆ ಪ್ರತಿದಿನವೂ ಅವ್ರ ಲೈನಲ್ಲಿದ್ದೀವಿ. ಸರ್, ಇದೊಂದು ಒಳ್ಳೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ನೀವು ಬರೇ ಬರ್ ಬರಬೇಕು ಬರಬೇಕು ಅಂತೇಳಿ ಪಾಪ ಅವರು ತುಂಬ ಹೃದಯದಿಂದ ಬಂದು ಈ ಕಾ ಈ ಕಾರ್ಯಕ್ರಮವನ್ನು ಆಯೋಜನೆ ಆಯೋಜನೆ ಮಾಡಿರೋದಕ್ಕೆಲ್ಲ ನಮಗೆಲ್ಲ ಹರ್ಷಿ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅವರು ತುಂಬ ಹೃದಯದ ನಾನು ತುಂಬ ಸಂತೋಷ ಆಗಿದೆ ವಿಚಾರದಲ್ಲಿ.
ಮೊದಲೇ ಇದು ಶುಭ ಸಂದರ್ಭ, ಶುಭ ಕಾರ್ಯಗಳು ದೊಡ್ಡ ಮಟ್ಟದಲ್ಲಿ ನಡೀತದೆ, ಜಾತ್ರೆಗಳಾಗಿರ್ಬೋದು, ಮದುವೆಗಳಾಗಿರ್ಬೋದು.
ಹ್ಞೂ ಹ್ಞೂ
ಇಂಥ ಟೈಮಲ್ಲೂ ನಿಮ್ಮ ಕಾರ್ಯಕ್ರಮಕ್ಕೆ ಟೈಮ್ ಮಾಡಿಕೊಟ್ಟಿದ್ದಾರೆ. ಇದನ್ನ ಯಾವ ರೀತಿ ನೀವು ಉಳಿಸ್ಕೊಳ್ತೀರಾ ಮುಂದಿನ ದಿನಗಳಲ್ಲಿ?
ಹಾಂ ಇಲ್ಲ, ಅದು ನಮಗೂ ಈಗ ಸಿದ್ದರಾಮಯ್ಯ ಸಾಹೇಬ್ರು, ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು, ಅನಿಲ್ ಸಾಹೇಬ್ರಾಗಿರ್ಬೋದು, ಮತ್ತು ಸುನೀಲ್ ಬೋಸ್, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ, ಹರೀಶ್ ಅಣ್ಣ ಇರ್ಬೋದು, ರವಿಶಂಕರ್ ಅಣ್ಣ ಇರ್ಬೋದು, ನಮ್ಮ ದರ್ಶನ್ ಧ್ರುವಣ್ಣ ಸಾಹೇಬ್ರು ಎಲ್ಲರೂ ಕೂಡ ಯತೀಂದ್ರ ಸಿದ್ದರಾಮಯ್ಯ ಬಳಗ ಅಂತ ಮಾಡೋದು ಮುಖ್ಯ ಅಲ್ಲ, ನೀವು ಮುಂದೆ ಇದನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಉಪಯೋಗಕ್ಕೆ ಮಾಡಕ್ಕೆ ಇದನ್ನು ನಡ್ಸ್ಕೊಂಡು ಹೋಗ್ಬೇಕು ಅಂತ ನಮಗೊಂದು ಮಾರ್ಗದರ್ಶನ ನೀಡಿದ್ದಾರೆ. ನಾವು ಕೂಡ ಮುಂದಿನ ದಿನಗಳಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಬಳಗನ ತಾಲೂಕಾದ್ಯಂತ ಎಲ್ಲ ಜಾತಿವಾರು ಒಂದಷ್ಟಷ್ಟು ಮುಖಂಡರುಗಳನ್ನ ತಗೊಂಡು ಪ್ರತಿ ವರ್ಷವೂ ಕೂಡ ಒಂದೊಳ್ಳೊಳ್ಳೆ ಕಾರ್ಯಗಳನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಆ ಒಂದು ಅಭಿಮಾನ ಬಳಕೆ ಒಂದು ಅರ್ಥ ಕೊಡೋಂಥ ಕೆಲಸ ಮಾಡ್ತೀವಿ.
ಸರ್, ಈಗ.
ಈಗ ಮುಂದಿನ ದಿನಗಳಲ್ಲಿ.